ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಂದು ನಮ್ಮ ಮಗಳದು ಸ್ಕೂಲಿಂದು ಫಸ್ಟ್ ಡೇ. ಇನ್ಮೇಲೆ ನನ್ನ ಡೈಲಿ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಐದು ಗಂಟೆಗೆ ಐದು ಗಂಟೆಗೆ ಎದ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಗ್ಯಾಸೆಲ್ಲ ಒರೆಸ್ಕೊಂಡು ಒಂದು ಕಡೆ ಟೀ ಮಾಡೋಕೆ ಇಟ್ಕೊಂಡೆ, ಇನ್ನೊಂದು ಕಡೆ ಹಾಲು ಕಾಯೋಕೆ ಇಟ್ಕೊಂಡು. ಅವಳು ಇವತ್ತು ಪುಳಿಯೋಗರೆ ಬೇಕು ಅಂದ್ಲು. ಇವತ್ತು ಲಂಚ್ ಬಾಕ್ಸ್ ಏನು ಇರಲಿಲ್ಲ, ಸ್ನ್ಯಾಕ್ಸ್ ಅಷ್ಟೇ. ಬಟ್ ಫ್ರೂಟ್ಸು ಅದೆಲ್ಲ ನಾವು ಇನ್ನೂ ಪ್ರಿಪೇರೇ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಪುಳಿಯೋಗರೆ ಅಂದ್ಲು. ಹಾಗೆಯೇ ಮನೆ ಆ್ಯಕ್ಚುಲಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಎದ್ದ ತಕ್ಷಣವೇ ನನಗೆ ಕಸ ಗಿಸ ಎಲ್ಲ ಹೊಡೆದ್ಬಿಟ್ಟು ಹೊರಗೆ ನೀರು ಹಾಕಿದೆ. ಬಟ್ ರಂಗೋಲಿ ಹಾಕಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ, ಇನ್ನೂ ಬಟ್ ಕತ್ತಲೆ ಇತ್ತು. ಹಾಗಾಗಿ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂದು ಒಳಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಇಲ್ಲೂ ಅವಳಿಗೆ ನೀರು ಕಾಯಕ್ಕೆ ಹಾಕಿ ಬಂದೆ. ಅವಳು ಅಲ್ಲೇ ಆ್ಯಕ್ಚುಲಿ ಎದ್ದಿದ್ಲು. ಆಮೇಲೆ ಅವಳೇ ವೀಡಿಯೋ ಮಾಡ್ತೀನಿ ತಾಳಮ್ಮ, ರಂಗೋಲಿ ಹಾಕ್ಬಾ ಅಂತ ಅಂದ್ಲು ನನ್ನ ಮಗಳು ಜೀವಿತಾ. ಸೊ ನಾನು ಕೂಡ ಕೆಳಗೆ ನನಗೆ ಬೆಳಗ್ಗೆ ಎದ್ಬಿಟ್ಟು ವಾ ಎಲ್ಲ ಮುಖ ಎಲ್ಲ ತೊಳ್ಕೊಂಡು ವಿಭೂತಿ ಹಚ್ಕೊಂಡು ರಂಗೋಲಿ ಹಾಕಿ ಆಮೇಲೆ ಒಳಕ್ಕೆ ಸ್ಟಾರ್ಟ್ ಮಾಡ್ಕೊಳೋದು ಮೊದಲಿಂದನೂ ಅಭ್ಯಾಸ. ಬಟ್ ಕತ್ಲಿತ್ತು, ಕತ್ಲಿರುತ್ತೆ ಐದು ಗಂಟೆಗೆ ಎದ್ದಾಗ ಸ್ವಲ್ಪ ಸ್ವಲ್ಪ ಕೆಳಗೆ ಹೋಗೋಕ್ಕೆ ಭಯ, ಯಾರೂ ಇಲ್ವಲ್ವಲ್ಲ ಮಾರ್ನಿಂಗು ಅಂತ ಹೇಳಿ. ಹಾಗಾಗಿ ಆಮೇಲೆ ಹೋಗ್ಬಿಟ್ಟು ನೀರು ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಅವಳೇ ವೀಡಿಯೋ ಮಾಡ್ತಿದ್ದಾಳೆ. ಆ್ಯಕ್ಚುಲಿ ಸ್ಕೂಲ್ ಪ ಫಸ್ಟ್ ಟೈಮು ಅಂತ ಖುಷಿ ಅವಳಿಗೊಂಥರ, ತುಂಬ ದಿನ ಗ್ಯಾಪ್ ಆಗಿಬಿಡ್ತು ಸ್ಕೂಲ್ ಅವಳಿಗೆ, ಒಂದು ಮಂತು. ಹಾಗಾಗಿ ಅವಳೇ ಎದ್ಲು. ಅಷ್ಟೊತ್ತಿಗೆ ರಂಗೋಲಿ ಕೂಡ ಹಾಕ್ಕೊಂಡು ಬಂದೆ. ಅವಳೇ ವೀಡಿಯೋ ಮಾಡ್ತಾಯಿದ್ಲು. ಅವಳಿಗೊಂಥರ ಫುಲ್ಲು ಯಾವ ಥರ ಖುಷಿ ಆಗ್ತಾಯಿತ್ತು ಅಂದರೆ, ಎಲ್ಲೋ ಊರಿಗೆ ಹೋಗ್ತಾಯಿದ್ದೀನಿ ಅಂತ ಎಲ್ಲರೂ ಮಿಸ್ ಮಾಡ್ಕೊಂಡಿದ್ದೀನಿ, ಯಾವಾಗಪ್ಪ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ನೋಡಿ. ಆ್ಯಕ್ಚುಲಿ ಅಲ್ಲೇ ಎದ್ಬಿಟ್ಟು ಬೇಗ ಹಾಕಮ್ಮ, ಬೇಗ ಬಾರಮ್ಮ ಅಂತ ಇದ್ಲು. ಹೋಗ್ಬಿಟ್ಟು ನೋಡಿ ಎಲ್ರಿಗೂ ಕೂಡ ಹಾಯ್ ಹೇಳ್ತಾ ಇದ್ದಾಳೆ, ನಾನು ಬೇಗ ಎದ್ದಿದ್ದೀನಿ, ಬೇಗ ಇದೆ ಸ್ಕೂಲು ಅಂತ ಹೇಳಿ ಹೇಳ್ತಾ ಅವಳಿಗೆ ಫುಲ್ಲು ಖುಷಿ ಅಂದರೆ ಫುಲ್ ಜೋಶಲ್ಲಿದ್ದಾಳೆ ಇವತ್ತು ಸ್ಕೂಲಲ್ಲಿ ಹೋಗೋಕ್ಕೆ. ಹಾಗೆ ಕೂಡ ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಮತ್ತು ಅವಳು ಕೂಡ ಎಲ್ಪ್ ಮಾಡ್ತೀನಮ್ಮ, ನಾನು ಎಲ್ಪ್ ಮಾಡ್ತೀನಿ ಅಂತೇಳಿ ನಾನು ನೀರು ಹಾಕಿದ ಬಕೆಟ್ ಅಲ್ಲೇ ಬಿಟ್ಬಿಟ್ಟಿದ್ದೆ. ಸೊ ಅದು ಕೂಡ ತಗೊಂಡು ಇಟ್ಲು ಒಳಗೆ. ಆಮೇಲೆ ನೀರು ಕಾದಿದಾವ ಅಂತ ಒಂದು ಸತಿ ಚೆಕ್ ಮಾಡ್ಕೊಂಬಂದ್ಲು. ಬೆಂಗಳೂರಿಗೆ ಹೋಗಿದ್ವಲ್ಲ, ಅವ್ರ ಮಾಮನ ಹತ್ರ ಶಾಪಿಂಗ್ ಮಾಡಿಸ್ಕೊಂಬಂದಿದ್ಲು. ಲಂಚ್ ಬಾಕ್ಸು ಅದು ಇದು ಎಲ್ಲ ಶಾಪಿಂಗ್ ತುಂಬಾ ಜೋರಿತ್ತು ಅವಳದು. ಸೊ ಅದರಲ್ಲಿ ಲಂಚ್ ಬಾಕ್ಸ್ ಹೊಸದು, ಸೊ ಇವತ್ತೇ ಓಪನ್ ಮಾಡಿದ್ಲು. ಸೊ ಚೆನ್ನಾಗಿದೆ, ಪುಟಾಣಿದೊಂದಿತ್ತು ಅದರೊಳಗಡೆ. ಅವಳು ಡಿವೈಡ್ ಡಿವೈಡ್ ಬಾಕ್ಸ್ ಕೇಳಿದ್ಲು, ಬಟ್ ಅದ್ಯಾಕೋ ತುಂಬ ದೊಡ್ಡದನ್ಸು, ಇವಳಿಗೆ ಕ್ಯಾರಿ ಮಾಡೋಕ್ಕೆ ಅಷ್ಟು ಆಗಲ್ಲ ಅಂತ ಹೇಳಿ ಇಷ್ಟು ಸೈಜಿನ ತೊಗೊಂಬಂದ್ವಿ, ಸಾಕು ಅವಳು ಅಷ್ಟೇ ಖಾಲಿ ಮಾಡೋದು ಅಂತ. ಸೊ ತುಂಬ ಚೆನ್ನಾಗಿತ್ತು. ಮೇ ಬಿ ಅವಳಿಗೆ ಈ ಮೇಲಿನ ಕ್ಯಾಪಿನ ಡಿಸೈನ್ ತುಂಬ ಇಷ್ಟ ನೋಡಿ, ತೋರಿಸ್ತಾ ಇದ್ದಾಳೆ ಕ್ಯಾಪ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಡಿಸೈನು. ಅಷ್ಟೊತ್ತಿಗೆ ರೈಸ್ ಕೂಡ ಮಾಡೋಕೆ ಇಟ್ಕೊಂಡೆ. ನಮ್ಮದು ಮನೆ ರೈಸ್ ಅಲ್ವಾ, ಮೆತ್ತಗಾಗ್ಬಿಡುತ್ತೆ ಕುಕ್ಕರಲ್ಲಿ. ಸೊ ಅದಕ್ಕೆ ಪಾತ್ರೆಯಲ್ಲೇ ಬಸಿಯೋಣ ಅಂತ ಇಟ್ಕೊಂಡೆ.
ನೈಟು ಅಮಟೆಕಾಯಿ ತಂದಿದ್ರು ನಿನ್ನೆ ನಮ್ಮ ಮನೆಯವರು. ನೈಟು ಹೆಚ್ಚಿಬಿಟ್ಟು ಅವರೇ ಉಪ್ಪು ಹಾಕಿಟ್ಟಿದ್ರು. ಸೊ ಆ್ಯಕ್ಚುಲಿ ನಾವು ಬೇಗ ಮಲಗಿದ್ವಿ, ಅವರೇ ಉಪ್ಪು ಹಾಕಿಬಿಟ್ಟಿದ್ರು. ಸ್ವಲ್ಪ ಮಿಕ್ಸ್ ಆಗಲಿ ಅಂತ ಹೇಳಿ ಮಿಕ್ಸ್ ಹಾಕಿ ಆಮೇಲೆ ಮಸಾಲೆ ಹಾಕಿರ್ತಾರೆ ಅವರೇ ಅವರೇ ಹಾಕ್ತಾರೆ ಉಪ್ಪಿನಕಾಯಿ. ಸೊ ಚೆನ್ನಾಗಿ ಹಾಕ್ತಾರೆ. ಅಷ್ಟೊತ್ತಿಗಳು ಆ್ಯಕ್ಚುಲಿ ಸ್ನಾನ ಮಾಡಿಕೊಂಡು ಬಂದು ಪೂಜೆ ನಾನೇ ಆ್ಯಕ್ಚುಲಿ ಇನ್ಮೇಲೆ ನಮಗೆ ಪೂಜೆ ಪೂಜೆದು ಅಷ್ಟಿರಲ್ಲ, ಏಕೆಂದರೆ ನಾವೇ ಅವರೇ ಮಾಡ್ತಿದ್ರು ನಮ್ಮ ಮನೆಯವರು. ಇನ್ಮೇಲೆ ಅವಳೇ ಡೈಲಿ ಪೂಜೆ ಮಾಡೋಗೋದು, ಎಲ್ಲ ವಾಶ್ ಮಾಡ್ಕೊತಾ ಇದ್ಲು ಪೂಜೆ ಸಾಮಾನು. ಅಷ್ಟೊತ್ತಿಗೆ ನಾನು ಪುಳಿಯೋಗರೆ ಒಗ್ಗರಣೆ ಮಾಡಿಕೊಂಡೆ. ಅವಳಿಗೆ ಇದ್ರದ್ದು ಅಯ್ಯಂಗಾರ್ ಪುಳಿಯೋಗರೆ ಅಂದರೆ ಇಷ್ಟ. ಸೊ ಫಸ್ಟ್ ಡೇ ಅವಳು ಇಷ್ಟದಂಗೆ ಮಾಡ್ಕೊಡೋಣ ಅಂತೇಳಿ ಒಗ್ಗರಣೆ ಕೂಡ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಒಗ್ಗರಣೆ ಕೂಡ ರೆಡಿ ಆಯಿತು. ಪೂಜೆ ಮಾಡ್ತಾಯಿದ್ಲು, ಅವಳೇನೆ ತೊಳ್ಕೊಂಡು ಅವಳೇನೆ ಒರೆಸ್ಕೊಂಡು ಎಲ್ಲ ಒಂಥರ ಅವಳಿಗೆ ಎಷ್ಟು ಖುಷಿಯಲ್ಲಿದ್ಲು ಅಂದರೆ ಅವಳು ಒಂಥರ ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿ ಕುಣ್ಕಂತ ಕುಣ್ಕಂತ ಆಟಾಡ್ಕೊಂತ ಇದ್ಲು ಇವತ್ತು. ಸೊ ನೋಡಿ, ಒಂದು ವಿಡಿಯೋದಲ್ಲಿ ತೋರಿಸಿದೆ ನಮ್ಮ ಮನೇಲಿ ಲಕ್ಷ್ಮಿಗೆ ಇಟ್ಟಿರೋದು ತೆಂಗಿನಕಾಯಲ್ಲಿ ಮೊಳಕೆ ಬಂದಿದೆ ಅಂತೇಳಿ. ಆ್ಯಕ್ಚುಲಿ ಆವಾಗ ತೋರಿಸಿದಾಗ ಇನ್ನೂ ಚಿಕ್ಕದಿತ್ತು, ಇವಾಗ ತುಂಬಾ ದೊಡ್ಡದಾಗಿದೆ. ಎಲ್ಲ ಫೋಟೋ ಕೂಡ ಒರೆಸ್ಕೊಂಡು ಕ್ಲೀನಾಗಿ. ಸೊ ದೀಪ ಹಚ್ಚಿದರೆ ಕೈ ಒಂಥರ ಸುಡುತ್ತೆ ಅಂತೇಳಿ ಇದು ಮಾಡಿದ್ಲು. ಆ್ಯಕ್ಚುಲಿ ಅಷ್ಟೊತ್ತಿಗೆ ಬಂದು ನಾನು ಇಲ್ಲ ಊಟ ಮಾಡಲ್ಲ, ಪುಳಿಯೋಗರೆ ಬೇಡ ಅಂದ್ಲು. ಅದಕ್ಕೆ ಮುದ್ದೆನಾದರೂ ಮಾ ಊಟ ಮಾಡ್ತೀನಿ ಅಂದ್ಲು. ಅದಕ್ಕೆ ಮುದ್ದೆಗೆ ರೆಡಿ ಮಾಡಿಕೊಂಡೆ, ಮುದ್ದೆಗೆಲ್ಲ ರೆಡಿ ಮಾಡಿಕೊಂಡೆ. ಅವಳು ಸ್ವಲ್ಪ ಮುದ್ದೆನೇ ಇಷ್ಟಪಡ್ತಾಳೆ. ಆ್ಯಕ್ಚುಲಿ ವಾಮಿಟ್ ಆಗುತ್ತೆ ಆಯಿಲ್ ಐಟಮ್ಸು, ಸೊ ಹಾಗಾಗಿ ಮುದ್ದೆ ಊಟ ಮಾಡ್ಕೊಂಡು ಹೋಗ್ತಾಳೆ. ಅಷ್ಟೊತ್ತಿಗೆ ಪೂಜೆ ಕೂಡ ಮಾಡ್ತಾಯಿದ್ಲು. ಆಲ್ರೆಡಿ ಮುಕ್ಕಾಲು ಭಾಗ ಪೂಜೆ ಮುಗಿಸಿದ್ಲು. ಅಷ್ಟರೊಳಗೆ ಮತ್ತೆ ನೋಡಮ್ಮ ಅದೊಂದು ವೀಡಿಯೋ ಮಾಡ್ಕ ಅಂತ ಅಂದ್ಲು. ಅಷ್ಟೊತ್ತಿಗೆ ಮುದ್ದೆ ಕೂಡ ರೆಡಿ ಆಗ್ತಾ ಇತ್ತು, ಕುದೀತಾ ಇತ್ತು. ಸೊ ಮುದ್ದೆ <clears throat> ಮುದ್ದೆ ಮಾಡಿಕೊಂಡೆ. ಮುದ್ದೆ ಮಾಡಿಕೊಂಡು ಸೊ ಮಕ್ಳಿಗೆ ಬೆಳಗ್ಗೆನೇ ಹೆಲ್ದಿಯಾಗಿ ಫುಡ್ ಕೊಟ್ಟರೆ ಸೊ ಸ್ಕೂಲಲ್ಲಿ ಕೂಡ ಒಂಥರ ಕ್ಲಾಸಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಸೊ ಬಾಕ್ಸಿಗೆ ಸ್ನ್ಯಾಕ್ಸಿಗೆ ಪುಳಿಯೋಗರೆ ಕಲಿಸ್ತಾ ಇದ್ದೆ. ಅಷ್ಟೊತ್ತಿಗೆ ದೀಪ ಎಲ್ಲ ಹಚ್ಕೊ ಹಚ್ಕೊಟ್ಟೆ. ಬಟ್ ಆ್ಯಕ್ಚುಲಿ ನಾನೇ ಹಚ್ಕೊಟ್ಟೆ, ಅವಳಿಗೆ ಇನ್ನೂ ಹಚ್ಚಕ್ಕೆ ಬರಲ್ಲ. ದೀಪ ಒಂದು ಹಚ್ಚಿ ಅವಳೆಲ್ಲ ಊದ್ಬತ್ತಿ ಎಲ್ಲ ಬೆಳಗಿ ವಿಡಿಯೋ ಮಾಡು ವಿಡಿಯೋ ಮಾಡು ಅಮ್ಮ ವಿಡಿಯೋ ಮಾಡು. ಸೊ ಚೆನ್ನಾಗಿ ಅನ್ನಿಸ್ತು ಅವಳಿಗೂ ಕೂಡ. So God bless you. So ಅಷ್ಟೊತ್ತಿಗೆ ಮುದ್ದೆ ಕೂಡ ರೆಡಿ ಮಾಡಿದೆ. ಮತ್ತು ಮುದ್ದೆ ಅದರಲ್ಲೇನು ತಟ್ಟಲಿಲ್ಲ. ಸೊ ಪುಳಿಯೋಗರೆ ಸೊ ನೋಡಿ ಊಟಕ್ಕೆ ಹಾಕ್ಕೊಂಡೆ ಪ್ಲೇಟಲ್ಲಿ ಬಿಸಿ ಬಿಸಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕಿ, ಮೆಂತೆ ಮುದ್ದೆ, ಆ್ಯಕ್ಚುಲಿ ಮೆಂತೆ ಮುದ್ದೆ ಮಾಡಿದ್ದೆ, ಅವಳಿಗೆ ಅದೇ ಇಷ್ಟ. ಇನ್ನು ಕೂತಿದ್ಲು ಊಟ ಮಾಡಿಸು ಅಂತ ಹೇಳಿ, ಅವಳಿಗೆ ಒಂದು ಸ್ವಲ್ಪ ಮಾಡಿಸ್ಬೇಕು, ನೀರು ತರ್ತೀನಿ ಅಂತ ಅಂದ್ಲು. ಅಷ್ಟೊತ್ತಿಗೆ ನೋಡಿ ನಾನು ನೋಡಿ ನಾನಲ್ಲೇ ರೆಡಿಯಾಗಿ ಕೂತಿದ್ದೀನಿ, ನಾನು ಹೋಗ್ತಾಯಿದ್ದೀನಿ, ಎಂಟು ಬಸ್ ಬರುತ್ತೆ ಎಂಟು ಕಾಲಿಗೆ ಅಂತ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ರೆಡಿಯಾಗಿ ಕೂತ್ಕೊಂಡ್ಲು, ತಲೆ ಬಾಚಿಸ್ಕೊಂಡ್ಲು, ಎಲ್ಲ ಆಯಿತು. ರೆಡಿಯಾಗಿ ಕೂತ್ಕೊಂಡು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾನೇ ಇದ್ಲು. ಅವಳಿಗೆ ಹೇಗೆ ಟೈಮ್ ಹೋಗಬೇಕು, ಎಂಟು ಗಂಟೆ ಯಾವಾಗ ಆಗುತ್ತಪ್ಪ ಅಂತ ಹೇಳಿ ಇದು ಮಾಡ್ತಾಯಿದ್ಲು. ಅಷ್ಟೊತ್ತಿಗೆ ನಾನು ಕೂಡ ನಾವು ನೋಡೋಣ ಅಂತ ಇದು ಮಾಡಿದೆ. ಅವ್ರ ಸ್ಕೂಲಲ್ಲಿ ಎನ್ವೈರ್ಮೆಂಟಲ್ ಡೇ ಸ್ಪೆಷಲ್ಗೋಸ್ಕರ ಒಂದು ಡ್ರೆಸ್ ಕೋಡ್ ಮಾಡಿದರು. ಸೊ ಅದನ್ನು ಕೂಡ ಹಾಕ್ಕೊಂಡು ತೋರಿಸ್ತೀನಿ ತಾಳಮ್ಮ ಅಂತ ಅಂದ್ಲು. ಸರಿ ಆಯ್ತಪ್ಪ ತೋರಿಸು ಅಂತ ಅಂದೆ. ಸೊ ನೋಡಿ ಈ ರೀತಿ ಡ್ರೆಸ್ಸು ಒಂದಷ್ಟೇ. ಡಾಕ್ಟ್ರು ಇಷ್ಟ ಅಲ್ಲ ಅವಳಿಗೆ, ಆ್ಯಕ್ಚುಲಿ ಡಾಕ್ಟ್ರ್ ಆಗಬೇಕು ಅಂತ ತುಂಬ ಕನಸಿದೆ ನನ್ನ ಮಗಳಿಗೆ. ಸೊ ನೋಡುವ, ಸೊ ಎಲ್ಲರೂ ಆಶೀರ್ವಾದ ಇದ್ದರೆ ಡಾಕ್ಟ್ರು ಕೂಡ ಆಗ್ತಾಳೆ ಒಂದಿನ ಅಂತ ಅಂದ್ಕೊಂಡಿದ್ದೀವಿ. ಡಾಕ್ಟ್ರ್ ಡ್ರೆಸ್ಸಲ್ಲಿ ನೋಡಿ ಹೇಗೆ ಕಾಣ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ಲು. ಸೊ ಡಾಕ್ಟ್ರ್ ಡ್ರೆಸ್ಸಲ್ಲಿ ನನ್ನ ಮಗಳು ಪುಟಾಣಿ ಡಾಕ್ಟ್ರು, ಡಾಕ್ಟರ್ ಜೀವಿತಾ ಪುಟಾಣಿ ಹೇಗೆ ಕಾಣ್ತಿದ್ದಾಳೆ ಅಂತ ಹೇಳಿ. ಸೊ ನೋಡಿ ಈ ಥರ ಇತ್ತು ಅವಳು. ಫೈನಲಿ ಸ್ಕೂಲಲ್ಲಿ ಹಾಕ್ಕಂತೀನಿ, ಇಲ್ಲಿ ಬೇಡ ವಾಶ್ ಕೊಡಬೇಕು ಆಗುತ್ತೆ ಮತ್ತು ಕೊಳೆ ಆಗುತ್ತೆ ಅಂತೇಳಿ ಸ್ಕೂಲಲ್ಲೇ ಹಾಕ್ಕೊತೀನಿ ಅಂತ ಬ್ಯಾಗಲ್ಲಿ ಇಟ್ಕೊಂಡ್ಲು. ಆ್ಯಕ್ಚುಲಿ ವೀಡಿಯೋಗೋಸ್ಕರ ಪೋಸ್ ಕೊಡ್ತಾ ಇದ್ದಾಳೆ. ಫೈನಲಿ ರೆಡಿ ಆದ್ಲು. ಎಂಟು ಗಂಟೆ ಆಗಕ್ಕೆ ಬಂತು, ಎಂಟು ಗಂಟೆಗೆ ಬಸ್ ಬರುತ್ತೆ. ಎಂಟು ಗಂಟೆ ಸ್ಲಿಪ್ಪರ್ ಹಾಕ್ಕೊಂಡು ಬಾಯ್ ಎಲ್ರಿಗೂ ಹೇಳ್ತಾ ಹೋಗ್ತೀನಿ ಅಂತ ಹೇಳಿ ರೆಡಿ ಆಗ್ತಾ ಇದ್ದಾಳೆ. ನೋಡಿ ನಾನು ಹೋಗ್ತೀನಿ ಬಿಟ್ಟು ಬರೋಕ್ಕೆ, ಆ್ಯಕ್ಚುಲಿ ಒಬ್ಬಳೇ ಹೋಗಲ್ಲ. ಇಲ್ಲಿಂದ ಒಂದು ಒನ್ ಮಿನಿಟ್ ಟೂ ಮಿನಿಟ್ ಆಗ್ಬೋದು ಅಷ್ಟೇ ಬಸ್ ಬರೋದು ಪ್ಲೇಸು. ಸೊ ನಾನು ಹೋಗ್ತೀನಿ, ಹೋಗೋದೊಂದು ವೀಡಿಯೋ ಮಾಡ್ಕೊಂಬಿಡೋಣಲ್ವಾ ಫಸ್ಟ್ ಡೇ ಖುಷಿ ಅಂತೇಳಿ ಎಷ್ಟು ಖುಷಿಲಿದ್ದಾಳೆ. ಮೊದಲು ಸ್ಕೂಲಿಗೆ ಹೋಗೋಕೆ ಅಳ್ತಿದ್ಲು. ಸೊ ನೈಟಲ್ಲಿ ಅವತ್ತು ಸಂಜೆ ಮನ್ ಮಧ್ಯಾಹ್ನ ಎಲ್ಲ ವರ್ಕ್ ಮಾಡಿಕೊಂಡೆ. ಸಂಜೆ ಯಾಕೋ ತುಂಬ ದಿನ ಆಯಿತು ಖಡಕ್ ರೊಟ್ಟಿ ತಿಂದಿರಲಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ತೊಗೊಂಬಂದಿದ್ರು, ಸೌತೆಕಾಯಿ ಕೂಡ ತೊಗೊಂಬಂದಿದ್ರು. ಸೊ ನಾನೇ ಮಾಡ್ತಿದ್ದೆ, ಸ್ವಲ್ಪ ಮಳೆ ಅಲ್ವಾ ಮೆತ್ತಗಿರುತ್ತೆ ಅಂತ ಮಾಡಿರಲಿಲ್ಲ. ನಾನು ಚಟ್ನಿ ಪುಡಿಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಪಲ್ಯ ಪಲ್ ಚಟ್ನಿ ಪುಡಿಗಳೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮೂರು ಥರದ ಚಟ್ನಿ ಪುಡಿ ಮಾಡಿದ್ದೆ. ಸೊ ಒಂದು ಅಗಸೆ ಬೀಜದ ಚಟ್ನಿ ಪುಡಿ, ಬಾಕ್ಸು ಫಿಟ್ಟಿತ್ತು, ಓಪನೇ ಮಾಡೋಕ್ಕಾಗಲಿಲ್ಲ. ಸೊ ನನ್ನ ಮಗಳು ಹೆಲ್ಪ್ ತೊಗೊಂಡೆ. ನೋಡಿ ಇದು ಅಗಸೆ ಕಾಳಿನ ಚಟ್ನಿ ಪುಡಿ. ರೆಸಿಪಿ ಯಾವ್ದು ಬೇಕು ಇದರಲ್ಲಿ ಅಂತ ಕಮೆಂಟ್ ಮಾಡಿದರೆ ತಿಳಿಸ್ ಮಾಡಿ ತೋರಿಸ್ತೀನಿ. ಸೊ ಇದು ಶೇಂಗಾ, ಕಡಲೆ, ಒಣ ಕೊಬ್ಬರಿ ಎಲ್ಲ ಹಾಕಿ ಇದೊಂದು ಥರ ಮಾಡ್ಕೊಂಡಿದ್ದೆ ಚಟ್ನಿ ಪುಡಿನ. ಸೊ ಖಡಕ್ ರೊಟ್ಟಿ ಜೊತೆ ಚಟ್ನಿ ಪುಡಿ, ಪಲ್ಯ, ಎಣ್ಗಾಯಿ ಈ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದೆರಡು. ಆಮೇಲೆ ಕುರ್ಶಾಣಿ ಕಾಳು, ಸೊ ಕೆಲವೊಬ್ರಿಗೆ ಗೊತ್ತಿರಲ್ಲ, ಗುರೇಳು ಅಂತಾರೆ. ಸೊ ಅದು ಕೂಡ ಮಾಡಿಕೊಂಡೆ. ಅವಳಿಗೆ ಚಟ್ನಿ ಪುಡಿ ಇಷ್ಟ, ಟೇಸ್ಟ್ ನೋಡಿ ಸೂಪರ್ ಸೂಪರ್ ಅಂತಿದ್ಲು. ಟೇಸ್ಟ್ ಮಾಡ್ತಾಯಿದ್ಲು ತಗೊಂಡು ತಗೊಂಡು ಸೂಪರ್ ಅಂತೇಳಿ. ಹಾಗೆಯೇ ನಾನು ಮುಳ್ ಬದನೆಕಾಯಿ ಅಂದರೆ ಮುಳುಗಾಯಿ, ನಮ್ಮ ಕಡೆ ಮುಳುಗಾಯಿ ಅಂತೀವಿ, ಅದರದ್ದು ಎಣ್ಗಾಯಿ ಮಾಡ್ಕೊಂಡಿದ್ದೆ. ನಮ್ಮ ಫ್ರೆಂಡಿಗೂ ತಗೊಂಡೋಗ್ಬೇಕು, ನಮ್ಮ ಮನೆಯವ್ರ ಫ್ರೆಂಡ್ಗೆ ಅಂತ ಹೇಳಿದರು. ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ. ಹಾಗೆ ಮೆಣಸಿನ್ಕಾಯಿ ಬರುತ್ತೆ, ದೊಡ್ಡ ಮೆಣಸಿನ್ಕಾಯಿ ಅಂತ, ಸೊ ಅದರದ್ದು ಮಾಡಿಕೊಂಡೆ. ಸ್ವಲ್ಪ ಬೀಟ್ರೂಟ್ ಒಗ್ಗರಣೆ ಮಾಡ್ಕೊಂಡಿದ್ದೆ. ಹಾಗೆಯೇ ಇಷ್ಟೆಲ್ಲ ವೆರೈಟಿ ಇವತ್ತು ಇವತ್ತಿತ್ತು. ಎಲ್ಲ ರೆಡಿ ಮಾಡಿಕೊಂಡು ನೋಡಿ ಫೈನಲಿ ಇಷ್ಟೆಲ್ಲ ಐಟಮ್ಸ್ ಇತ್ತು ನೈಟ್ ಡಿನ್ನರಿಗೆ ಸಂಜೆ ಇವತ್ತು ನಮ್ಮ ಮನೇಲಿ. ಹಾಗಾಗಿ ನೋಡಿ ಈ ಥರ ಮಾಡೋಣ ಅಂತ ಹೇಳಿ ಎಲ್ಲ ಪ್ಲೇಟಲ್ಲೆಲ್ಲ ರೆಡಿ ಮಾಡಿಕೊಂಡ್ಲು. ರೆಡಿ ಮಾಡಿಕೊಂಡು, ಸೊ ಆ್ಯಕ್ಚುಲಿ ನಿನ್ನೆ ವಿಡಿಯೋ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಚಟ್ನಿ ಪುಡಿಗೆ ಮೊಸರು, ಈ ಚಟ್ನಿ ಪುಡಿ ಮೊಸರು, ಇದಕ್ಕೆ ಮೊಸರು, ಎಣ್ಗಾಯಿ. ಸೊ ಸೌತೆಕಾಯಿ ಕೂಡ ಇನ್ನೂ ಹೆಚ್ಚಿರಲಿಲ್ಲ, ಹೆಚ್ಕೊಡಮ್ಮ ಸೌತೆಕಾಯಿ ಈರುಳ್ಳಿ ಅಂತಂದ್ಲು. ಅಷ್ಟರೊಳಗೆ ಮತ್ತು ಅವಳಿಗೂ ಕೂಡ ಹೆಚ್ಚಿ ಡಿಸೈನ್ ಕೂಡ ಅವಳೇ ಮಾಡಿದ್ಲು. ಸೊ ಕ್ಯೂಟ್ ಅನ್ನಿಸ್ತು. ಸೊ ಫೈನಲಿ ನಮ್ಮ ನೈಟ್ ಡಿನ್ನರ್ ಪ್ಲೇಟ್ ಈ ಥರ ಇತ್ತು. ತುಂಬ ದಿನ ಆಗಿತ್ತು ಖಡಕ್ ರೊಟ್ಟಿ ತಿಂದು. ಯಾಕೋ ನಂಗೊಂಥರ ಖಡಕ್ ರೊಟ್ಟಿ ಇಷ್ಟ. ಅಂದರೆ ಅದಕ್ಕೆ ಕಾಂಬಿನೇಷನ್ ಆಗಿರೋ ಪಲ್ಯಗಳಾಗಿರಲಿ, ಚಟ್ನಿ ಪುಡಿ ಆಗಿರಬೇಕು, ಹಾಗಾದರೆ ಚೆನ್ನಾಗಿರುತ್ತೆ. ಯಾರೆಲ್ಲ ಖಡಕ್ ರೊಟ್ಟಿ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಬನ್ನಿ, ಎಲ್ಲರೂ ಮಾಡೋಣ.
ರೊಟ್ಟಿ ತಿನ್ನೋಣ ಅಂತ ಕರೀತಿದ್ದಾಳೆ. ಆ್ಯಕ್ಚುಲಿ ಅಷ್ಟೊತ್ತಿಗೆ ನೀವಿನ್ನೂ ಹಾಕ್ಕೊಂಬನ್ನಿ ನಿಧಾನಕ್ಕೆ, ನಾನು ಒಬ್ಬಳೇ ತಿಂತಾ ಇರ್ತೀನಿ. ಅವಳಿಗೆ ಮಲಗಬೇಕು, ಬೆಳಗ್ಗೆ ಬೇಗ ಏಳಬೇಕು ಅನ್ನೋ ಒಂದು ಟೆನ್ಷನ್ ಇತ್ತು. ಹಾಗಾಗಿ ಇದು ಮಾಡ್ತಾಯಿದ್ಲು, ಕೂತ್ಲು. ನಾನು ಅಷ್ಟೊತ್ತಿಗೆ ಇಲ್ಲೇ ಕೂತ್ಕೊಂಡು ನಾನು ಒಬ್ಬಳೇ ತಿಂತಾಯಿದ್ದೀನಿ, ನೀವು ಹಾಕ್ಕೊಂಬನ್ನಿರಿ ಅಂತ ಅಂದ್ಲು. ತಿಂತಾಯಿದ್ಲು, ಸೂಪರಾಗಿ ಟೇಸ್ಟ್ ಇತ್ತು. ಅವಳಿಗೂ ಕೂಡ ತುಂಬ ಇಷ್ಟ ಖಡಕ್ ರೊಟ್ಟಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದಿದ್ದರು, ಅವರು ಆಫೀಸಿಂದ ವರ್ಕಿಂದ ಬಂದಿದ್ರಲ್ವ, ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಸೊ ಬನ್ನಿ ಅಂದೆ, ಏ ಯಾವಾಗ ನೋಡಿದರು ವೀಡಿಯೋ ವೀಡಿಯೋ ಅಂತ ಬೈಕ್ ಅಂತ ಒಳಗೆ ಹೋದರು. ಆದರೂ ಬಿಡಲಿಲ್ಲ, ನಾನು ಸೈಡಿಗೆ ಹೋಗಿ ಕಳ್ಳಿ ಥರ ವೀಡಿಯೋ ಮಾಡ್ಕೊಂಬಂದೆ ನಮ್ಮ ಮನೆಯವ್ರದ್ದು. ಸೊ ಸ್ನಾನ ಮಾಡ್ಕೊಂಬಂದರು ಅವ್ರು, ಆಫೀಸಿಂದ ಬಂದ ತಕ್ಷಣ ಸ್ನಾನ ಮಾಡ್ತಾರೆ. ಆ್ಯಕ್ಚುಲಿ ಅಲ್ಲಿ ಹತ್ತು ಮುಕ್ಕಾಲಾಗಿತ್ತು. ಸೊ ಬೇಗ ಬರ್ರಿ ಬೇಗ ಬರ್ರಿ ಅಂತಲೇ ಒಬ್ಬಳೇ ಊಟ ಮಾಡ್ತಿದ್ದಾಳೆ. ಸೊ ಟಿ ವಿ ಕೂಡ ಆನ್ ಆಗಿತ್ತು. The serial ನೋಡ್ಕೊತ ಸ್ವಲ್ಪ ಊಟ ಮಾಡೋದಷ್ಟೇ. ನೋಡಿ ಫೈನಲಿ ನಮ್ಮದು ಇವತ್ತಿನ ನೈಟಿಂದು ಊಟ ಈ ಥರ ಇತ್ತು. ಎಲ್ಲ ಹಾಕ್ಕೊತಾ ಇದ್ವಿ, ಎಲ್ಲ ಸರ್ವ್ ಮಾಡ್ಕೊಂಡು. ಅಂದರೆ ನಮ್ಮ ಮನೇಲಿ ಹಾಲಲ್ಲೇ ಕೂತ್ಕೊಂಡು ಊಟ ಮಾಡೋದು ಜಾಸ್ತಿ ನಾವು. ಸೊ ಒಬ್ರಿಗೊಬ್ರು ಶೇರ್ ಮಾಡ್ಕೊತ ಅಲ್ಲಿ ಜಾಗ ಅನಿಸಲ್ಲ ನಮಗೆ, ಯಾಕೋ ಕಿಚನಲ್ಲಿ ಜಾಗ ಇದ್ದರು ಸಹ. ನೋಡಿ ಎಷ್ಟು ಸ್ಟೈಲಿಶ್ ತಿಂದು ಸೂಪರ್ ಅಂತ ಫೋಸ್ ಕೊಡ್ತಾ ಇದ್ದಾಳೆ. Thank you so much ನನ್ನ ವೀಡಿಯೋ ವಾಚ್ ಮಾಡಿದ್ದಕ್ಕೆ. Thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.